ಎಲ್ಲ ಪ್ರಾಣಿಗಳು ಸಮಾನ ಆದಮೇಲೆ ಯಾಕೆ ಆಕಳಿಗೆ ಅಷ್ಟು ಮರ್ಯಾದೆ ಕೊಡ್ತೀರಿ ಅಂತ. ನೀವು ನಾಯಿ ಮೂತ್ರ ಕುಡಿರಲ್ಲ, ಯಾಕೆ ಕುಡಿಯಂಗಿಲ್ಲ? ನಾಯಿ ಎಲ್ಲ ಎಲ್ಲ ಪ್ರಾಣಿಗಳು ಸಮಾನ ಆದಾಗ ಬೇರೆ ಬೇರೆ ಪ್ರಾಣಿಗಳ ಮೂತ್ರ ಮಲ ತಿನ್ರಿ, ಅದನ್ನು ನೋಡಿದ ಕೂಡಲೇ ನೀವು ಯಾಕೆ ಮುಖ ತಿರುಗಿಸ್ಕೊಂಡು ಹೋಗ್ತೀರಿ? ಬರೀ ಭಾವನೆಯಿಂದ ಅಲ್ಲ, ಟೆಸ್ಟ್ ಮಾಡಿ ನೋಡ್ರಲ್ಲ. ಇವತ್ತು ಗೋಮಯ ಗೋಮೂತ್ರಗಳಿಂದ ಕ್ಯಾನ್ಸರಿನಂತಹ ರೋಗವನ್ನು ಪರಿಹಾರ ಮಾಡಬಹುದು. ಯಾವುದೇ ರೀತಿಯ ದೋಷಗಳು ಬರೋದಿಲ್ಲ. ರೋಗಾಣುಗಳನ್ನೆಲ್ಲ ತಡೆಗಟ್ಟುವ ಶಕ್ತಿ ಅದರೊಳಗಿದೆ. ನಮಗೆ ಒಳ್ಳೆ ಆರೋಗ್ಯವರ್ಧಕ ಶಕ್ತಿ ಇದೆ, ರೋಗ ನಿರೋಧಕ ಶಕ್ತಿ ಅವುಗಳಲ್ಲಿದೆ. ಇದೆಲ್ಲ ಪ್ರೂವ್ ಆಗಿದೆ. ಇದೆಲ್ಲ ಇವತ್ತಿನ ವಿಜ್ಞಾನದಿಂದ ಪ್ರೂವ್ ಆಗಿದೆ, ಭಾವನೆಗಳಿಂದಲ್ಲ, ವಿಜ್ಞಾನದಿಂದಲೂ ಪ್ರೂವ್ ಆಗಿದೆ. ಅದನ್ನು ಉಪಯೋಗಿಸ್ತಾ ಇದ್ದಾರೆ, ಸಕ್ಸಸ್ ಆಗಿದ್ದಾರೆ ಬೇಕಾದಷ್ಟು ಕಡೆಗೆ ಅದರದ್ದು. ಮತ್ತು ಮೊದಲಿನಿಂದಲೂ ಗೋಮಯ ಗೋಮೂತ್ರಗಳನ್ನು ಉಪಯೋಗಿಸಿ ಟೆಸ್ಟ್ ಗಿಸ್ಟ್ ಏನೂ ಮಾಡದೆ ಶಾಸ್ತ್ರ ಹೇಳ್ತದೆ ಅಂತನ್ನೋದಕ್ಕೋಸ್ಕರನೇ ನಂಬಿ ನಡೆದದ್ದು ಸಾವಿರಾರು ವರ್ಷಗಳಿಂದ. ಇವತ್ತು ಅದನ್ನು ಟೆಸ್ಟ್ ಮಾಡಿದರೂ ಪ್ರೂವ್ ಆಗಿದೆ. ಅಂದಮೇಲೆ ಎಲ್ಲ ಪ್ರಾಣಿಗಳಲ್ಲಿ ಇಲ್ಲದೇ ಇರುವ ವಿಶೇಷ ಅದರೊಳಗೆ ಇದ್ದ ಮೇಲೆ ಅದಕ್ಕೆ ತಕ್ಕ ಮರ್ಯಾದೆ ಕೊಡಬಾರದು ಅಂದರೆ ಹೇಗೆ? ಇದು ಬರೀ ಪ್ರಾಣಿಗಳಿಗೆ ಅಷ್ಟೇ ಯಾಕೆ? ಎಲ್ಲ ಮಾನವರು ಒಂದೇ, ಎಲ್ಲ ಮಾನವರು ಒಂದೇ ಅಂದರೆ ಒಬ್ಬನಿಗೆ ಬಹಳ ಮರ್ಯಾದೆ ಕೊಡ್ತೀರಿ, ಒಬ್ಬನಿಗೆ ಕೊಡೋದಿಲ್ಲ. ಅವನ ಬುದ್ಧಿಗೆ ಮರ್ಯಾದೆ ಕೊಡ್ತೀರಿ, ಅವನ ಕರ್ತೃತ್ವ ಶಕ್ತಿ ನೋಡಿ ಮರ್ಯಾದೆ ಕೊಡ್ತೀರಿ, ಅವನ ಔದಾರ್ಯ ನೋಡಿ ಅವನಿಗೆ ಮರ್ಯಾದೆ ಕೊಡ್ತೀರಿ. ಯಾಕ್ರಿ ಇವನು ಮನುಷ್ಯ, ಅವನು ಮನುಷ್ಯ? ಮನುಷ್ಯ ಅಂದರೆ ಮನುಷ್ಯ ಹೌದು, ಆದರೆ ಇಬ್ಬರೂ ಮನುಷ್ಯರಾದರೂ ಅವನಲ್ಲಿ ಇಲ್ಲದೇ ಇದ್ದ ಸಾವಿರ ಕ್ವಾಲಿಟಿಗಳು ಇವನಲ್ಲಿದೆ ಅಲ್ಲ ಅನ್ನೋದಕ್ಕೆ ಇವನಿಗೆ ಮರ್ಯಾದೆ ಕೊಡ್ತೀರೋ ಇಲ್ವೋ? ಆ ತರಹ ಬೇರೆ ಪ್ರಾಣಿಗಳಲ್ಲಿ ಇಲ್ಲದೇ ಇರುವಂತಹ ವಿಶೇಷ ಗೋವುಗಳಲ್ಲಿ ಇದ್ದದ್ದರಿಂದ ಅದಕ್ಕೆ ನಾವು ಮರ್ಯಾದೆ ಕೊಡ್ತಾ ಇರೋದು ಒಂದು. ಇದರರ್ಥ ಬೇರೆ ಪ್ರಾಣಿಗಳು ದ್ವೇಷ ಮಾಡ್ರಿ ಅಂತ ನಾವು ಹೇಳಿದ್ದೀವಾ? ಯಾವ ಪ್ರಾಣಿಗಳನ್ನು ದ್ವೇಷ ಮಾಡ್ರಿ ಅಂತ ಹೇಳಿಲ್ಲಲ್ಲ. ಎಲ್ಲ ಪ್ರಾಣಿಗಳನ್ನ ಸಾಕರಿ ಅಂತ, ಸಾಕರಿ ಅನ್ನೋ ಶಬ್ದಕ್ಕೆ ತೊಡೆ ಮೇಲೆ ಕೂಡಿಸ್ಕೊಳ್ರಿ ಅಂತ ಅರ್ಥ ಅಲ್ಲ. ಎಲ್ಲ ಪ್ರಾಣಿಗಳಿಗೂ ಆಹಾರವನ್ನು ನೀಡಬೇಕು. ಆದ್ದರಿಂದ ಸರ್ವಥಾ ಯಾವ ಪ್ರಾಣಿಗಳಿಗೆ ದ್ವೇಷ ಅಥವಾ ಎಲ್ಲ ಪ್ರಾಣಿಗಳ ಹಿಂಸೆ ಮಾಡಿಬಿಡ್ರಿ, ಕೊಂದು ಬಿಡ್ರಿ, ಸರ್ವಥಾ ಅಲ್ಲ. ನೀವು ಬರೀ ಗೋ ಗೋ ಅಂತ, ನೀವು ಬರೇ ಗೋ ಗೋಗಷ್ಟೇ ನಾವು ಮಹತ್ವ ಕೊಟ್ಟಿದ್ದೀವಿ ಅಂತ ತಿಳ್ಕೊಂಡಿದ್ದೀವಿ. ಯಾಕೆ ಅಂದರೆ you didn't go through our shastras. You go through our shastras, you can understand everything. ನಾವು ಬರೀ ಗೋಗಳಿಗೆ ಮಹತ್ವ ಕೊಟ್ಟಿಲ್ಲ ಅನ್ನೋದು ನೀನು ನಮ್ಮ ಶಾಸ್ತ್ರದೊಳಗೆ ಪ್ರವೇಶ ಮಾಡಿದರೆ ಗೊತ್ತಾಗುತ್ತೆ. ಎಲ್ಲ ಪ್ರಾಣಿಗಳಿಗೂ ಮಹತ್ವ ಇದೆ, ತಾರತಮ್ಯ ಇದೆ. ತಾರತಮ್ಯ ಪ್ರತ್ಯಕ್ಷ ಸಿದ್ಧ. ಎಲ್ಲ ಮನುಷ್ಯರಲ್ಲಿಯೂ ತಾರತಮ್ಯ ಇದೆ.